ಹೇಳಲ್ಲ ಇಬ್ಬರಳುವೆ, ಅವ್ನು ಹೇಳ್ಕೊಡ್ತಾನೆ ಹೇಳ.
ಆ ಆ.
ಹೇಳ ಹೇಳ, ಅವ್ನು ಹೇಳ್ಕೊಡ್ತಾನೆ.
ಇಲ್ಲ.
ವಾ ಹೇಳ.
ಅ ಆ.
ಆ ಕಡೆಗೆ ನೋಡು ಅಣ್ಣನ.
ಅ ಆ. ಇ ಈ ಅ ಆ ಆ
ಹೇಳು.
ಆ.
ತಡೆ, ಅಣ್ಣ ಹೇಳ್ಕೊಡ್ತಾನೆ. ಹಾಂ.
ಅ ಆ. ಇ ಈ
ಹೇಳು ಹೇಳು. ಹೆಂಗೆ?
ತಲೆ ಕೆಟ್ಟೋಯ್ತು.
ಏಕೆ?
ಮಾತು ಸ್ಟೈಲಿಗೆ.
ಅವನು ಮಾತಾಡೋ ಸ್ಟೈಲ್ಗೆಲ್ಲ ಕತೆ ಹೇಳ್ಕೊಡಪ್ಪ, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀ.
ಅ ಆ. ಇ.
ABCD ಹೇಳ್ಸು.
ಆ ಇ ಈ ಒಂದೇ ಒಂದು ಇ.
ಹೇಳು ಹೇಳು.
ABCD ಬರೀ ಜವ.
ಮುಂದಕ್ಕೆ ಹೇಳ, ಅದೇನೇನು ಹೇಳ್ತಿದ್ದಲ್ಲ.
ಅ ಆ ಇ ಈ. ಅ ಆ ಇ ಈ ಎ ಟ ಳ ಓ ಶ.
ಏನ್ ಹೇಳ್ತಾರು?
8ನೇ ಕ್ಲಾಸು, ನೀನು ಎಷ್ಟನೇ ಕ್ಲಾಸು? LKG. ಅಣ್ಣ 8ನೇ ಕ್ಲಾಸು. ಹಾಂ ಹೇಳಪ್ಪ, ಈಗ ಹೇಳ್ದಲ್ಲ ಹಂಗೆ ಫಾಸ್ಟಾಗಿ.
ಅ ಆ. ಇ ಈ. ರು.
ರು.
A.
A.
A A.
A A.
ಬೇಕು ನೋಡು. ಅ ಆ.
ಅ ಆ.
ಅಲ್ಲ.
ಇಲ್ಲ ಬರೀ ಆ ಆ ಆ ಮುಂದಕ್ಕೆ ಹೇಳ, ಮುಂದಕ್ಕೆ ಹೇಳ್ಕೊಡ್ಲ ಅವನಿಗೆ.
ಅ ಆ ಜ ಜ ಮ.
ಏನ?
ಅ ಆ ಇ ಈ ಉ ಊ ಎ ಎ I ಓ ಓ ಔ ಔ ಆ ಹ.
ಹಾಂ. ಹಾಂ ಹೇಳು ಹಂಗೆ. ಅಲ್ಲಿ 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 ನಿಂತ್ಕೊಂಡು ಹೇಳು.
ಅ ಆ.
ಅ ಆ.
ಇ ಈ.
ಇ ಈ.
ಇ ಈ ಅಲ್ಲ, ಅ.
ಇವಡಿ ತಿರ್ಗ ನೋಡಿ, ತಿರ್ಗ ಹಾಕೋದು ಅಂತ ನನ್ನ ಮಗ.
ಲೋ ಆ ಅ ಆ ಇ ಈ ಉ ಓ ಅಲ್ಲಿ ಬಿಟ್ಬಿಟ್ಟು ಮುಂದಕ್ಕೆ ಹೇಳ, ಮುಂದೆ ಹೇಳ್ಕೊಡ್ಲ ಹೋಗ್ಲಿ.
ಅ ಆ ಇ ಈ ಉ ರು ಎ ಎ ಟ ಳ.
ತಲ.
ಹೇಳ ಹೇಳ್ದಂಗೆ.
ಎ.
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 ಆ ಜೋರಾಗಿ ಅನ್ಬೇಕು. ಎ.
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 ಎ ಅಲ್ಲ, ಏಟು ಅಂತಿದ್ಯಾ? ಎ ಎ.
ಥು, ನನ್ನ ಮಗನೇ, 8ನೇ ಕ್ಲಾಸ್ ಅಂತ ನೀನು ಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕ ವೈದಂಗೆ ಆ ಹೇಳ್ಕೊಡ ಅಂತ ಅಂದರೆ ನೀನು ಎಂಥ ಇದಿರ್ಬೋದು ನೋಡು.
ನೀನ್ ಬರೀ ಈಡು ಈಡು ಬರೀ. ಉಪ್ಪತ್ತೆ ಏನು ಬೈತಿಲ್ಲಲ್ಲ.
ಆ ಪುಟ್ಟಿ ನೀನು ಹೇಳ, ಬರೀ ಆ ಆ ಹೇಳ ಅಂದರೆ ಆ ಆ E A O A B C D A B. ಅದು ತಡಪ್ಪ, ನೀನು ಬೇಡ. ಓ ಅಣ್ಣ, ABCD ಹೇಳ್ಕೊಡಪ್ಪ.
A B C D.
A B C D.
Double B D.
ಬಡ್ಡಿ ಹೊಡಿ
W.
ಅದು ABCD.
ಬಿಡು, ಅಲ್ಲೇ ಹೊಡಿ ಬಿಡು. ಬಡ್ಡಿ ABCD ಅಂದ್ರೆ ಡಬ್ಬ.
ಬಡಿ ನೀನು ಆ ಕಡೆಯಿಂದ.
ABCD ಅಂದ್ರೆ ಡಬ್ಬಲ್ ಬಿಡಿ ಅಂತ.
ಹಾಂ, ನೀನು ಅಲ್ಲಿಂದ ನೋಡಿ, ನಾನು ಇಲ್ಲಿ ಅಲ್ಲಿ ಹಿಂಗೆ ನಿಂತ್ಕೋಗೋರು, ಅಲ್ಲಿ ಹಂಗೆ ನಿಂತ್ಕೋಗೋರು. ಅಯ್ಯ ಬಲೆ ಅಲ್ಲಿಗೆ.
ಅಂದ್ರೆ ಡಬಲ್ ಬಿಡಿ.
ಹಾಂ ಹಿಡ್ಕ. ಅಯ್ಯ ಪಾಪ, ಅಲ್ಲಿ ಹೋಗಿ ಕೂತ್ಕೋ, ನೀನು ಹೋಗಿ ಕೂತ್ಕೋ. ಹೇಳ.
A B C D.
A. B. C. D.
E F J
G ಇಲ್ಲ, ಅಲ್ಲೇ ಜೆ ಹೋದ.
G.
ಹೋಗಿ ಹೋಗಿ.
J.
G ಆದ್ಮೇಲೆ ಜೆ.
ಆಯ್ತು ತಡೆ, ಇವನು ಹೇಳ್ಕೊಡ್. ಹೇಳ.
ನಾ ಪೀರು ಅಂತ.
ಆಯ್ತು, ಸ್ಪೀಡಾಗಿ ಹೇಳಪ್ಪ ನೋಡೋದು.
A B C D J.
ಏನು ಏನು ಏನು?
A B C D E F J K L M N O P Q R S.
G ಯಾವ
ತಳ್ಳ, ಫುಲ್ ಹೇಳ್ಬಿಡ್ಲಿ ಅವ್ನು ನೋಡೋದ. ಹೇಳ ಫಾಸ್ಟಾಗಿ, ಅದೇನು ಫಾಸ್ಟಾಗಿ ಹೇಳ್ಕೊಡು.
ಅಂತ.
ಹಾಂ, ಅಲ್ಲಿವರೆಗೆ ಹೇಳು. ಆಯ್ತು, ಇನ್ನೊಂದ್ಸಲ ಹೇಳು.
A B C D E F J K L M N O P Q R S.
ಗುರು.
ಅಷ್ಟೇ.
ಅಸೆ.
ABCD ಎಷ್ಟು ಅಕ್ಷರ ಇದಾವೆ ಕೇಳು, ಎಷ್ಟು ಅಕ್ಷರ ಇದಾವೆ ABCD?
ನಿಮ್ಗೆ ಹೇಳ್ಕೊಡುವಂಥವನ್ನ. ಹಾಂ, ಕುತ್ಕಾಲಿ.
ಗುರು, ABCD ಎಷ್ಟು ಅಕ್ಷರ ಇದಾವೆ?
ಎಷ್ಟಿದಾವಪ್ಪ?
21.
21 ಅವನ ಪ್ರಕಾರ.
ಆಯಿಲ್.
ಅವನ
26.
ಆಯಿಲ್ 26.
ನಾನು ಹೇಳ್ಕೊಟ್ಟಿದ್ದು ಮಮ್ಮ, ನಾನು.
ಅವನ ಆಯಿಲ್
ಆ ಆ ಇಲ್ಲಿ 26 ಇದ್ದಾವ? ಹಾಂ.
ಆಯಿಲ್.
ಏಯ್, ಬೆಂಡೆ.
ಎಷ್ಟಿದಾವಲ್ಲ ಆಯಿಲ್?
7.
ಗುರು, ಇವ್ ಬೇಕೇ ಬೇಕು ಅಂತ ಆಡ್ತಿದ್ದಾನ.
ಇಲ್ಲ.
ಅ ಇ
ಈ ಸರಿಯಾಗಿ ಹೇಳ್ದ್ನಲ್ಲ.
ಕಾಮಿಡಿ.